ಕನ್ನಡಪರ ಸಂಘಟನೆಗಳು ಸ್ವಾರ್ಥ ಮನೋಭಾವನೆ ತ್ಯಜಿಸಿ ಸಂವಿಧಾನದ ಆಶಯಗಳಿಗೆ ಬದ್ಧರಾಗಬೇಕು. ಗಂಗಾವತಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಶಾಸಕಾಂಗ ಹಾಗೂ ಕಾರ್ಯಾಂಗಗಳು ಸಂವಿಧಾನದ ತತ್ವ ಸಿದ್ಧಾಂತಗಳನ್ನು ಸಮರ್ಪಕವಾಗಿ ಜಾರಿಗೊಳಿಸದೆ ನಿರ್ಲಕ್ಷ್ಯ ಧೋರಣೆಯನ್ನು ಖಂಡಿಸುವುದರ ಮೂಲಕ ಕನ್ನಡ ಪರ ಸಂಘಟನೆಗಳು ಸ್ವಾರ್ಥ ಮನೋಭಾವನೆಯನ್ನು ಸಂಘಟನಾತ್ಮಕವಾದ ಹೋರಾಟಕ್ಕೆ ಮುಂದಾಗಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ರಾಜ್ಯಾಧ್ಯಕ್ಷ ಕೃಷ್ಣೇಗೌಡ ಹೇಳಿದರು. ಅವರು ಸೋಮವಾರದಂದು ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಅಹಿಂದ ನಾಯಕ ಎನಿಸಿಕೊಂಡಿರುವ ರಾಜ್ಯದ ಮುಖ್ಯಮಂತ್ರಿಗಳ ವಿರುದ್ಧ ಹತ್ತು ಹಲವಾರು ಆರೋಪಗಳನ್ನು ಎದುರಿಸುತ್ತಿರುವುದನ್ನು ಗಮನಿಸಿದರೆ ನಮ್ಮನ್ನು ಆಳುವ ಎಲ್ಲಾ ದೊರೆಗಳು ವ್ಯಾಪಕ ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ ಎಂಬುದು ಸ್ಪಷ್ಟವಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಕರವೇ ಸ್ವಾಭಿಮಾನ ಬೀದರ್ನಿಂದ ಹಿಡಿದು ಕಲ್ಯಾಣ ಕರ್ನಾಟಕ ವ್ಯಾಪ್ತಿಯ ಎಲ್ಲ ಪ್ರದೇಶಗಳಲ್ಲಿ ಸಂಘಟನೆ ಮೂಲಕ ಸಮಾಜದ ಕಟ್ಟಕಡೆಯ ವರ್ಗಕ್ಕೆ ಸಂವಿಧಾನಾತ್ಮಕವಾಗಿ ದೊರೆಯಬೇಕಾದ ಸೌಲಭ್ಯಗಳನ್ನು ಕುರಿತು ಹೋರಾಟ ನಡೆಸಲಾಗುವುದೆಂದು ಗುಡುಗಿದರು. ಶಿಕ್ಷಣ, ಉದ್ಯೋಗ, ಸಮಾಜಕ್ಕೆ ಅಗತ್ಯವಿರುವ ಮೂಲಭೂತ ಸೌಲಭ್ಯಗಳನ್ನು ಸರ್ಕಾರ ಅನುಷ್ಠಾನಗೊಳಿಸದೆ ನಿರ್ಲಕ್ಷ್ಯ ಧೋರಣೆಯನ್ನ ಅನುಸರಿಸುತ್ತದೆ ಎಂದು ಹಲವು ವಿಷಯಗಳ ಕುರಿತು ಸಮಗ್ರವಾದ ಮಾಹಿತಿಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಕೊಪ್ಪಳ ಜಿಲ್ಲಾಧ್ಯಕ್ಷ ಬಸವರಾಜ್ ಹಳ್ಳಿ, ಕಲಬುರಗಿ ವಿಭಾಗೀಯ ಅಧ್ಯಕ್ಷ ಆಂಜನೇಯ, ಯಲಬುರ್ಗಾ ತಾಲೂಕು ಅಧ್ಯಕ್ಷ ರುದ್ರಪ್ಪ ಬೇವೂರು ಜಿಲಾನಿ ಡಿಶ್, ಗಂಗಾವತಿ ಘಟಕದ ಕಾರ್ಯದರ್ಶಿ ಹನುಮಂತಪ್ಪ, ಯಲಬುರ್ಗಾ ಕಾರ್ಯದರ್ಶಿ ಕಾಳಪ್ಪ ಬಡಿಗೇರ್, ಕೃಷ್ಣಾ ನಾಯಕ್, ಯಮನೂರ್ ಅನಂತಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮೊದಲಿಂದನೂ ಕೂಡ ನಮಗೆ ಜಿಲ್ಲೆಗಿನ್ನ ಗಂಗಾವತಿಲೇ ಹೆಚ್ಚು ಕ್ರಿಯಾಶೀಲವಾಗಿ ಕೆಲಸ ಮಾಡಿರ್ತಕ್ಕಂಥ ಸಂಘಟನೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ. ಹಲವಾರು ಹೋರಾಟಗಳು ಮಾಡಿದೆ. ಹಾಗಾಗಿ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಕೋರ್ತಾ, ಸಂಘಟನೆ ಈಗಾಗಲೇ ನೂತನವಾಗಿ ಬಸವರಾಜ ಹಳ್ಳಿಯವ್ರನ್ನ ಜಿಲ್ಲಾಧ್ಯಕ್ಷ ಮಾಡಲಾಗಿದೆ. ಆಂಜನೇಯ ಅವ್ರನ್ನ ನಾವು ಕಲಬುರಗಿ ವಿಭಾಗೀಯ ಅಧ್ಯಕ್ಷನಾಗಿ ಇವತ್ತು ನೂತನವಾಗಿ ಆಯ್ಕೆ ಮಾಡ್ಕೊಳ್ಳೋ ಕಾರ್ಯಕ್ರಮ ಇದೆ. ಮತ್ತು ಸಾಕಷ್ಟು ಪದಾಧಿಕಾರಿಗಳ ಆಯ್ಕೆ ಮಾಡ್ಕೊಳ್ತಕ್ಕಂಥ ಉದ್ದೇಶವನ್ನು ಇವತ್ತು ಇಟ್ಕೊಂಡಿದ್ದೀವಿ. ನಾವು ಇಲ್ಲಿಂದ ರಾಯಚೂರು, ಯಾದಗಿರಿ, ಕಲಬುರಗಿ ಮತ್ತು ಬೀದರ್ ಇಷ್ಟು ಮಾಧ್ಯಮ ಗೋಷ್ಠಿಗಳನ್ನು ಮಾಡೋರಿದ್ದೇವೆ. ಕಾರಣ ಇಷ್ಟೇ, ಇತ್ತೀಚಿನ ರಾಜಕೀಯ ರಂಗದಲ್ಲಿ ಸಾಕಷ್ಟು ಭ್ರಷ್ಟಾಚಾರಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡ್ತಕ್ಕಂಥ ಸರ್ಕಾರಗಳು ಬರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೇವೆ. ಶಾಸಕಾಂಗ ಮತ್ತು ಕಾರ್ಯಾಂಗ ಎರಡೂ ಕೂಡ ಇವತ್ತು ಭ್ರಷ್ಟಾಚಾರದಲ್ಲಿ ದೊಡ್ಡ ಮಟ್ಟದಲ್ಲಿ ತೊಡಗಿಸಿರ್ತಕ್ಕಂಥದ್ದನ್ನ ನಾವು ಮಾಧ್ಯಮಗಳಲ್ಲಿ ಮತ್ತು ದೃಶ್ಯ ಮಾಧ್ಯಮಗಳಲ್ಲಿ ನಾವು ಕಾಣ್ತಾ ಇದ್ದೇವೆ. ನಾವು ಕೂಡ ಹೋರಾಟದ ಮುಖೇನ ಕೂಡ ನೋಡ್ತಾ ಬಂದಿದ್ದೇವೆ. ಆದರೆ ಇಷ್ಟು ಕೀ ಕೀಳುಮಟ್ಟದ ರಾಜಕೀಯ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ನೀವು ಮಾಡಿ ಮಾಡ್ಕೊಂಡಿರ್ತಕ್ಕಂಥದ್ದು ಈ ನಾಡಿನ ದುರ್ದೈವ. ಕರ್ನಾಟಕಕ್ಕೆ ಅದರದೇ ಆದಂಥ ಇತಿಹಾಸ ಇದೆ. ನಮಗೆ ಮಾನ್ಯ ಮುಖ್ಯಮಂತ್ರಿಗಳ ಬಗ್ಗೆ ಭಾಳ ಅಪಾರವಾದ ಗೌರವ ಐತೆ. ಯಾಕಂದರೆ ಹಿಂದೆ ಐದು ವರ್ಷ ಒಳ್ಳೆ ಅಧಿಕಾರವನ್ನು ಕೊಟ್ಟಿದ್ರು. ಆದರೆ ಈಗ ನಡ್ಕೊಳ್ತಕ್ಕಂಥ ರೀತಿ ನೋಡಿದ್ರೆ ಅವರು ಕೂಡ ಭ್ರಷ್ಟಾಚಾರಿಗಳಿಗೆ ಪೋಷಣೆ ಮಾಡ್ತಕ್ಕಂಥ ದೃಷ್ಟಿಕೋನದಲ್ಲಿ ಹೆಜ್ಜೆ ಆಗ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಇದು ದೊಡ್ಡ ಸಾಂಕ್ರಾಮಿಕ ರೋಗ. ನಿಮ್ಮಂಥ ವೈಚಾರಿಕತೆ ಮತ್ತು ಸಾಮಾಜಿಕ ಚಿಂತನೆ ಇರ್ತಕ್ಕಂಥ ಅವರೇ ಈ ರೀತಿ ಈ ರಾಜ್ಯದಲ್ಲಿ ಭ್ರಷ್ಟಾಚಾರಕ್ಕೆ ಹೆಚ್ಚು ಪ್ರೋತ್ಸಾಹ ಮಾಡ್ತಕ್ಕಂಥದ್ದಾದರೆ ಮುಂದೆ ಯಾವ ಪಕ್ಷಗಳಿಂದ ನಾವು ಅಭಿವೃದ್ಧಿ, ಈ ನಾಡಿನ ರೈತರ ರಕ್ಷಣೆ ಮಾಡ್ಕೊಳ್ತಕ್ಕಂಥ ಒಂದು ಗುರಿನೇ ಇಲ್ಲದ ಇದ್ದ ಸಂದರ್ಭವನ್ನು ಸೃಷ್ಟಿ ಮಾಡಿದೆ.
ಮಾಡ್ತೀನಿ ಸರ್, ಒಂದು ಹತ್ತು ನಿಮಿಷ.
ಇದನ್ನ ಮನಗಂಡು ನಾವು ಜಿಲ್ಲಾವಾರು ರಾಜ್ಯ ಸರ್ಕಾರದ ವಿರುದ್ಧ ಕ್ರಾಂತಿಕಾರಿ ಹೋರಾಟಗಳನ್ನ ಮಾಡಬೇಕು ಅಂತೇಳಿ ನಿರ್ಧಾರಗಳನ್ನ ಕೈಗೊಂಡು ಕೈಗೊಂಡಿದ್ದೀವಿ. ಉದಾಹರಣೆಗೆ ನಾವಿಲ್ಲಿ ಗಾಡೀಲಿ ಬರಬೇಕಾದ್ರೆ ರಸ್ತೆಗಳು ನೋಡಿದ್ರೆ ಒಂದೊಂದು ನಾಲ್ನಾಲ್ಕು ಕಡೆ ಹಳ್ಳಗಳಿದಾವೆ. ಇಲ್ಲೇನೆ ನಗರ ಪ ಪಟ್ಟಣಗಳಲ್ಲೇ ಈ ರೀತಿ ಮೂಲಭೂತ ಸೌಲಭ್ಯಗಳ ಕೊರತೆಗಳಿದ್ದಾಗ ಗ್ರಾಮೀಣ ಪ್ರದೇಶದ ಕತೆಗಳೇನು ಅಂತಕ್ಕಂಥದ್ದನ್ನ ನಾವು ಪ್ರಶ್ನೆ ಮಾಡಬೇಕಾಗ್ತದೆ ಜಿಲ್ಲಾಡಳಿತಕ್ಕೆ, ತಾಲೂಕು ಆಡಳಿತಕ್ಕೆ ಮತ್ತೆ ಸರ್ಕಾರಕ್ಕೆ. ಮತ್ತೆ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದರೂ ಕೂಡ ನಾವು ಇನ್ನೂ ಮೂಲಭೂತ ಸೌಲಭ್ಯದಿಂದ ವಂಚಿತ ಆಗ್ತಕ್ಕಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದು. ಮತ್ತೆ ಇವತ್ತು ಭ್ರಷ್ಟಾಚಾರದಲ್ಲಿ ಹೆಚ್ಚು ತೊಡಗಿಸ್ಕೊಳ್ತಕ್ಕಂಥದ್ದು ವಿದ್ಯಾವಂತರು ಜಾಸ್ತಿ ಕಾಣ್ತಾ ಇದ್ದಾರೆ. ಈಗ ಇವತ್ತು ಸರ್ಕಾರದ ಸಂಬಳ ತಗೊಂಡ್ರು ಕೂಡ ಇವತ್ತು ಅಧಿಕಾರಿಗಳು ನೀವು ಲಂಚಕ್ಕೆ ಕೂತಿರ್ತಕ್ಕಂಥದ್ದು ನೋಡಿದ್ರೆ ನೀವು ಮುಂದೆ ಈ ರಾಜ್ಯಕ್ಕೆ ನಿಮ್ಮನ್ನ ನಾವು ಯಾವ ರೀತಿ ಹುದ್ದೆಯಲ್ಲಿ ಮುಂದುವರಿಸಬೇಕು ಅಂತದ್ದು ಕೂಡ ಸಂಘಟಕರು ಯೋಚನೆ ಮಾಡಬೇಕಾಗ್ತದೆ. ಹೀಗಾಗಿ ನಮಗೆ ವಿಶೇಷವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ನಿಮಗೆಲ್ಲ ಗೊತ್ತಿದೆ. ಇಲ್ಲಿ ಶಿವರಾಜ್ ತಂಗಡಿ ವಿಚಾರದಲ್ಲಿ ನಾವು ಅವ್ರನ್ನ ಅಮಾನತುಗೊಳಿಸುವವರೆಗೂ ಕೂಡ ನಾವು ಹೋರಾಟಗಳು ಮಾಡುವಂಥದ್ದು, ಅಂಥವು ಹಲವಾರು ಹೋರಾಟಗಳು ಗಂಗಾವತಿ ಮತ್ತು ಈ ಭಾಗದಲ್ಲಿ ಆಗಿದೆ. ರಾಜ್ಯದಲ್ಲೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಯಾವುದೇ ಆಸೆಗೆ ಬಲಿಯಾಗದೆ ಸೇವೆ ಮಾಡತಕ್ಕಂಥ ಮನೋಭಾವವನ್ನು ಇಟ್ಕೊಂಡು ಸ್ವಾರ್ಥ ಎಲ್ಲೂ ಕೂಡ ಕಾಣದ ರೀತಿಯಲ್ಲಿ ಹೆಜ್ಜೆ ಆಗ್ತಕ್ಕಂಥದ್ದನ್ನ ನಾವು ಮಾಡ್ತಾ ಬಂದೇವೆ. ಉದಾಹರಣೆಗೆ ನಿಮಗೆ ಕರೋನಾ ಟೈಮ್ನಲ್ಲಿ ಸುಮಾರು ಕಡು ಬಡವರಿಗೆ ಎಪ್ಪತ್ತೆಂಟು ಮನೆಗಳನ್ನು ಕಟ್ಟಿಸ್ಕೊಡುವಂಥ ಕೆಲಸ ಸಂಘಟನೆ ಮಾಡಿದೆ. ಮತ್ತೆ ನಲವತ್ತೆಂಟು ಶಾಲೆಗಳನ್ನ ದತ್ತು ಪಡೆದು ಗಡಿಭಾಗಗಳಲ್ಲಿ ಅಲ್ಲಿಗೆ ಬೇಕಾದಂಥ ಮೂಲಭೂತ ಸೌಲಭ್ಯಗಳನ್ನ, ಪರಿಕರಗಳನ್ನು ಒದಗಿಸುವಂತ ಕೆಲಸ ಕೆಲಸ ಮಾಡ್ತಾ ಇದೆ. ಸ್ವಾಭಿಮಾನಿ ಬಣ ಯಾವಾಗಲೂ ಕೂಡ ಸೇವೆಗಾಗಿ ಮತ್ತೆ ಸಮಾಜದ ಕಟ್ಟಕಡೆ ಜನರಿಗೆ ಶಿಕ್ಷಣ ಕೊಡಿಸುವಂತ ನಿಟ್ಟಿನಲ್ಲಿ ಕಟ್ಟಕಡೆ ಜನರ ನೆರಳಾಗಿ ಕೆಲಸ ಮಾಡ್ತಕ್ಕಂಥ ಕೆಲಸ ಕೆಲಸವನ್ನ ಸುಮಾರು ಎರಡು ದಶಕಗಳಿಂದ ಮಾಡ್ತಾ ಬಂದಿದೆ.
ಮತ್ತೆ ಇನ್ನೂ ಹಲವಾರು ಸೇವೆಗಳನ್ನ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೇವೆ. ನಿಮಗೆ ಗೊತ್ತಿದೆ, ಇವತ್ತು ಸರ್ಕಾರ ಕೂಡ ಮತ್ತೆ ಯಾವುದೇ ಸಂಘಟನೆಯೂ ಕೂಡ ಇವತ್ತು ರಾಜ್ಯದಲ್ಲಿ ಕಡು ಬಡವರಿಗೆ, ಸೂರಿಲ್ಲದವರಿಗೆ ಆಶ್ರಯ ಅನ್ನುವಂಥ ಒಂದು ಕಲ್ಪನೆಯನ್ನು ಇಟ್ಕೊಂಡು ನಾವು ಮನೆಗಳನ್ನು ಕಟ್ಟಿಸ್ಕೊಟ್ಟಿದ್ದು. ಯಾವುದೇ ಜನಪ್ರತಿನಿಧಿಗಳಾಗ್ಲಿ, ಇವತ್ತು ಆಡಳಿತ ಕಾರ್ಯಾಂಗ ಆಗಲಿ, ಯಾರು ಕೂಡ ಕಟ್ಟಕಡೆಯ ಜನರ ಬಗ್ಗೆ ಧ್ವನಿ ಆಗ್ತಕ್ಕಂಥದ್ದು ನಾವು ಕಾಣ್ತಾ ಇಲ್ಲ. ಇವತ್ತು ಕಟ್ಟಕಡೆಯ ಜನರಿಗೆ ಧ್ವನಿ ಆಗ್ಬೇಕಾದ್ರೆ ಸಂಘಟನೆಗಳು ಜೀವಂತವಾಗಿ ಹೋರಾಟಗಳ ಮುಖೇನ ಜಿಲ್ಲಾಡಳಿತವನ್ನ ತಾಲೂಕು ಆ ದಂಡಾಧಿಕಾರಿಗಳನ್ನ ಚುರುಕುಗೊಳಿಸುವಂತ ಕೆಲಸ ಸಂಘಟನೆಗಳು ಮಾಡಿದಾಗ ಮಾತ್ರ ಅದಕ್ಕೆ ಒಂದು ಮಾನ್ಯತೆ ಸಿಗ್ತದೆ, ಸಂಘಟನೆಗಳಿಗೆ ಎಲ್ಲೋ ಒಂದ್ ಕಡೆ ನೆಲೆ ಆಗ್ತದೆ ಅಂತಕ್ಕಂಥದ್ದು ನಾವು ಮನಗಾಣಬೇಕಾಗ್ತದೆ. ಆದ್ರೆ ಇವತ್ತು ಸಂಘಟನೆಗಳು ನಿಮ್ಮೆಲ್ಲರಿಗೂ ಗೊತ್ತಿದೆ, ನಮಗೆ ಅದ್ರ ಬಗ್ಗೆ ಮಾತಾಡ್ಲಿಕ್ಕೂ ಕೂಡ ಒಂದು ರೀತಿಯಲ್ಲಿ ಅಸಹಾಯದ ವಾತಾವರಣ ಇದೆ. ಸಂಘಟನೆಗಳು ಹೆಚ್ಚು ಇವತ್ತು ಸ್ವಾರ್ಥಕ್ಕೆ ಜಾರ್ತಾ ಇದ್ದಾವೆ. ತನ್ನ ಬದುಕನ್ನು ಕಟ್ಕೊಳ್ಳಿಕ್ಕೆ, ತನ್ನ ಸಾಮ್ರಾಜ್ಯವನ್ನು ಕಟ್ಕೊಳ್ಳಿಕ್ಕೆ ಸಂಘಟನೆಗಳು ಪ್ರಯತ್ನ ಮಾಡ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ. ಅದೊಂದು ದೊಡ್ಡ ದುರಂತ. ಸಂಘಟನೆಗಳು ಜೀವಂತವಾಗಿ ಸಾಮಾಜಿಕವಾಗಿ ಕೆಲಸ ಮಾಡಬೇಕಾಗಿತ್ತು, ಅದಾಗ್ತಾ ಇಲ್ಲ ಅಂತಕ್ಕಂಥದ್ದು ನಾನು ಪದೇ ಪದೇ ಎಲ್ಲ ಸಂದರ್ಭಗಳನ್ನು ನಾನು ವ್ಯಾಖ್ಯಾನ ಮಾಡಿದ್ದೀನಿ. ಮತ್ತೆ ಇಲ್ಲಿ ರಾಜ್ಯ ಸರ್ಕಾರಕ್ಕೆ ನಾನು ಹೋದ್ ಸಾರ್ತಿ ನಾನು ಜಿಲ್ಲೆಗೆ ಸಂಬಂಧಪಟ್ಟಂಗೆ ನೆಲ, ಜಲ ಮತ್ತೆ ಗ್ರಾಮೀಣ ಪ್ರದೇಶ ಶಾಲೆಗಳನ್ನು ದತ್ತು ತಗೊಳ್ಳೋದ್ರಲ್ಲಿ, ಅದಕ್ಕೆ ಬೇಕಾದಂಥ ಪರಿಕರಗಳನ್ನು ಕೊಡ್ತಕ್ಕಂಥದ್ರಲ್ಲಿ, ಜಲಾಶಯಗಳ ಬಗ್ಗೆ ಈಗ ತುಂಗಭದ್ರಾ ಡ್ಯಾಮ್ ವಿಚಾರದಲ್ಲಿ ರಾಜ್ಯ ಸರ್ಕಾರದ ಕಣ್ತೆರೆಸ್ತಕ್ಕಂಥ ಕೆಲಸವನ್ನ ಸಂಘಟನೆ ಮಾಡಬೇಕು ಅಂತ ಹೇಳಿ ತಮ್ಮ ಮುಖೇನ ನಾನು ಒತ್ತಾಯವನ್ನು ಮಾಡ್ತೇನೆ.
ಸರ್, ಏನಾಗಿದೆ ಅಂದ್ರೆ ಈಗ ನಮ್ಮ ಪತ್ರಿಕೆಯಲ್ಲಿ ನಿಮ್ಮ ಸಂಘಟನೆ ಕರ ಒಟ್ಟು ಸಂಘಟನೆಗಳ
ಜಿಲ್ಲಾಧ್ಯಕ್ಷರ ಜೊತೆಲಿ ನಾನು ತಕ್ಷಣ ಒಂದು ಪಾದಯಾತ್ರೆ ಮಾಡಬೇಕಾಗ್ತದ್ರಪ್ಪ. ನಾನು ಮುಖ್ಯಮಂತ್ರಿನ ಭೇಟಿ ಮಾಡಿದ್ದೀನಿ. ಮುಖ್ಯಮಂತ್ರಿ ಅದಕ್ಕೆ ಯಾಕೋ ಸಕಾರಾತ್ಮಕ, ನಾನು ಇಲ್ಲಿ ನಿಮ್ಮ ಪತ್ರಿಕಾಗೋಷ್ಠಿ ಮಾಡಿದ್ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಭೇಟಿ ಮಾಡಿದ್ದೀನಿ. ಭೇಟಿ ಮಾಡಿ ಇಲ್ಲಿ ವಾಸ್ತವ ಇದನ್ನ ಮನವರಿಕೆ ಮಾಡಿದ್ದೀನಿ.
ನೋಡಿ, ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ, ಈ ಮುಖ್ಯಮಂತ್ರಿ ಇಲ್ಲ ಇಲ್ಲ ಮುಖ್ಯಮಂತ್ರಿ ಭೇಟಿ ಮಾಡ್ತಾರೆ ಅವ್ರು.
ನಾ ಹೇಳ್ಬಿಡ್ತೀನಿ, ದೊಡ್ಡ ಮಟ್ಟದಲ್ಲಿ ಒಂದು ಕ್ರಾಂತಿಕಾರಿ ಒಂದಿಷ್ಟು ವಿಚಾರಗಳನ್ನು ಹಂಚ್ಕೊಂಡಾಗ ನಿಮ್ಗೆ ಹೇಳ್ತೀನಿ, ಅರ್ಧಕ್ಕೆ ಸಭೆ ಮುಗಿಸಿ ಲೋಕಾಯುಕ್ತರು ವಿಜಯಪುರ ಜಿಲ್ಲೆಗೆ ಒಂದು ಅಂಗನವಾಡಿ ಶಾಲೆಗೆ ಭೇಟಿ ಕೊಟ್ಟಿದ್ದಾರೆ. ಅವತ್ತೇ ಕೊಟ್ಟು ಪಾಟೀಲರು ಮಿನಿಸ್ಟರ್ ಜೊತೆಲಿ ಫೋನ್ನಲ್ಲಿ ಇದು ಮಾಡಿರೋ ನಿಮ್ಮ ಮಾಧ್ಯಮಗಳಲ್ಲಿ ನೋಡಿದ್ದೀವಿ. ಅದು ನಮ್ಮದೇ ಹೋರಾಟ, ನಿಮಗೆ ಬೇಕಾದ್ರೆ ನಾನು ದಾಖಲಾತಿ ಕೊಡ್ತೀವಿ, ನಾವು ಸುಮ್ಮನೆ ಕೂತಿಲ್ಲ. ಅಂಗನವಾಡಿ ವಿಚಾರದಲ್ಲಿ ನಿಮ್ಗೆ ಹೇಳ್ತೀನಿ, ತಳಮಟ್ಟದಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅದು ಎಲ್ಲೂ ಕೂಡ ನಾವು ಅದನ್ನ ಬಿಂಬಿಸ್ಕೊಳ್ಳೋಕ್ಕೋಸ್ಕರ ಮಾಡ್ತಾ ಇಲ್ಲ. ಇವತ್ತು ಎಚ್ ಕೆ ಪಾಟೀಲರು ಕೂಡ, ಇವತ್ತು ಎಚ್ ಕೆ ಪಾಟೀಲ್ ಅಲ್ಲ, ನಮ್ಮ ವಿಜಯಪುರ ಜಿಲ್ಲೆ ಎಂ ಬಿ ಪಾಟೀಲ್ರು, ನೀವು ಬೇಕಾದ್ರೆ ನ್ಯೂಸ್ ಇದೆ ನಾನು ಕೊಡ್ತೀನಿ ನಿಮಗೆ. ತಕ್ಷಣ ಆ ಅಧಿಕಾರಿಗಳಿಗೆ ಫೋನ್ ಮಾಡಿ, ಡಿ ಸಿ ಫೋನ್ ಮಾಡಿ, ಅದನ್ನ ಡಿ ಸಿಗೂ ಕೂಡ ಗೊತ್ತಿರ್ಲಿಲ್ಲ ಅದು ಹೆಂಗೆ ಆಹಾರ ನೋಡಿ, I S I ಮುದ್ರೆ ಇರ್ತಕ್ಕಂಥ ಆಹಾರ ಬರಬೇಕು, ಅದು ಬರ್ತಾ ಇಲ್ಲ, ತಮಿಳುನಾಡಿಂದ ಬರ್ತಾ ಇದೆ ಅದು. ಆಹಾರ ಮಕ್ಕಳನ್ನ ತಿರಸ್ಕಾರ ಮಾಡ್ತಾ ಇದ್ದಾರೆ. ವೈಜ್ಞಾನಿಕವಾಗಿ ತಗೊಂಡಿದೀವಿ ಅದು, ಅದು ಪೀಣ್ಯದಲ್ಲಿದೆ I S I ಒಂದು ಸಂಸ್ಥೆ. ಅಲ್ಲಿ ಹೋಗಿ ನಾವು ತಗೊಂಡಾಗ ಇದಕ್ಕೂ ಅದಕ್ಕೂ ಸಂಬಂಧವೇ ಇಲ್ಲ, ನಾವು ಕೊಟ್ಟಿಲ್ಲ ಅನುಮತಿ ಅಂತ ಅವ್ರು ಹೇಳ್ತಾರೆ.
ಅಲ್ಲ ಸರ್, ಈಗ ನೀವು ರಾಜ್ಯದಲ್ಲಿ ಹೋರಾಟ ಮಾಡಿರಿ.
ನಾವು ಇಲ್ಲಿ ಬಹಳ ಪ್ರಬಲವಾಗಿ ಕಟ್ಟಿದ್ವಿ, ಆದ್ರೆ ಅವರು ನಮ್ಮ ಜೊತೆಲಿ ಇದ್ದಾಗ್ಲೇನೆ ಅವ್ರು ಏನೇನೋ ಮಾಡ್ಕೊಂಡು ಅವ್ರು ಹೊರಗಡೆ ಹೋಗಿದ್ದಂಥದ್ದು ಉದಾಹರಣೆಗಳಿದೆ.
ನೀವು ಹೇಳಿದ್ರಿ ಇದಕ್ಕೆ ನೀವು ಹೇಳಿದ್ರಿ ನಿಮ್ಮದೇ ಜಿಲ್ಲೆ ಹಿಂದೆ ಇರ್ತಕ್ಕಂಥವ್ರು ಸಾಕಷ್ಟು ಇದು ಮಾಡಿದ್ದಾರೆ, ಹೀಗಾಗಿ ಅವ್ರ ವಿರುದ್ಧನೇ ಹೋರಾಟ ಮಾಡ್ತೀನಿ ಅಂತ ಹೇಳಿದ್ರಿ.
ಅಲ್ಲ, ಅವ್ರು ಬಿಟ್ಟೋಗಿ ನಾಲ್ಕು ಆಯ್ತು ಸರ್.
ನೀವು ಬಂದು ಹೋಗಿ ಒಂದು ವರ್ಷ ಆಯಿತು, ಹೋರಾಟ ಮಾಡಲಿಲ್ಲ. ಮುಖ್ಯವಾಗಿ ನಿಮ್ಮದೇ ಕನ್ನಡ ಪರ ಸಂಘಟನೆಯಲ್ಲಿ ಇರ್ತಕ್ಕಂಥವ್ರು ಇವತ್ತು ರಾಜ್ಯದಲ್ಲಿ ರಾಜ್ಯಾಧ್ಯಕ್ಷ ಅಂತ ಹೇಳಿ ಇನ್ನೊಂದು ಇನ್ನೊಂದು ಅಂತ ಹೇಳಿ ಎಷ್ಟೊಂದು ಸಿಕ್ಕಾಪಟ್ಟೆ ದುಡ್ಡು ಮಾಡ್ಕೊಂಡಿದ್ದಾರೆ. ಎಲ್ಲಿಂದ ಬಂದ ದುಡ್ಡು? ಸಂಘಟನೆ ನೆಪ ಇಟ್ಕೊಂಡು ನೂರಾರು ಕೋಟಿ ರೂಪಾಯಿ ದುಡ್ಡು ಮಾಡ್ತಾ ಇದ್ದಾರೆ.
ನೋಡಿ ಮಾಧ್ಯಮ ಮಿತ್ರರೇ, ಇದ್ರ ವಿರುದ್ಧವಾಗಿ ನಾನು ಬೆಂಗಳೂರಿನಲ್ಲಿ ಎಲ್ಲ ಸಂಘಟನೆಗಳ ವಿರುದ್ಧವಾಗಿ ಧ್ವನಿಯಾಗಿದ್ದೀನಿ, ಅದನ್ನು ಪ್ರಶ್ನೆ ಮಾಡ್ತಾನೆ ಬಂದಿದ್ದೀನಿ. ನಾವು ಹೇಳ್ತಕ್ಕಂಥದ್ದು ಇಷ್ಟೇ, ನಮಗೆ ನಿಮ್ಮ ಸಹಕಾರ ಸಲಹೆಗಳು ನೀವು ಕೊಟ್ಟಿದ್ದೀರಿ. ನಾನು ಹಿಂದೆ ಈ ಇಲ್ಲಿಂದ ಬೆಂಗಳೂರಿಗೆ ಹೋದ್ಮೇಲೆ ಇವರಿಗೆ ಕರೆ ಮಾಡಿ ಎರಡು ಸಾರ್ತಿ ಹೇಳಿದ್ದೀನಿ, ಒಂದು ಪಾದಯಾತ್ರೆ ಹಮ್ಮಿಕೋಬೇಕು, ರಾಜ್ಯ ಸರ್ಕಾರದ ಇದನ್ನ ಕಣ್ತೆರೆಸ್ಬೇಕು ಅಂತ ಇವ್ರಿಗೆ ಹೇಳಿದ್ದೀನಿ. ಇವತ್ತು ಜಿಲ್ಲಾಧ್ಯಕ್ಷ ಇಲ್ಲೇ ಕೂತಿದ್ದಾರೆ.
ಅಲ್ಲ ಸರ್, ನೀವು ನಿಮ್ಮ ವೈಫಲ್ಯ ತೋರಿಸ್ಕೋಬೇಡಿ. ನಿಮ್ಮ ಜಿಲ್ಲಾಧ್ಯಕ್ಷ ಹೇಳಿದ್ರಿಂದ ಹೇಳಿದ್ರಲ್ಲ, ನೀವು ಮುಂದೆ ಅಲ್ಲಲ್ಲ, ಈಗ ನಿಮ್ಮ ಸಮನ್ವಯದ ಕೊರತೆ ಅದು.
ಅಲ್ಲ, ವೈಫಲ್ಯ ಅಂತ ಅಲ್ಲ,
ಈಗ ಅವ್ರು ಮಾಡಿಲ್ಲ ಅಂದ್ರೆ ನೀವು ಬರ್ಬೇಕು ತಾನೇ ರಾಜ್ಯ.
ಕೆಲವು ಒಂದು ತೀರ್ಮಾನ ತಗೋಬೇಕಾದ್ರೆ ನಾವು ಬರೀ ಒಂದು ಸಾರ್ತಿ ಮಾಡಿ ಹೋಗುವಂಥದ್ದಾಗಬಾರ್ದು, ಸಾತ್ವಿಕ ಅಂತೆ ಕಾಣಬೇಕು ಅನ್ನುವಂಥದ್ದು ಯಾವಾಗಲೂ ಕೂಡ ಸ್ವಾಭಿಮಾನಿ ಬಣದ ಉದ್ದೇಶ ಇದೆ. ನಾವು ತಗೊಳ್ತೀವಿ, ಅದೊಂದು ಎರಡು ಮೂರು ಸಭೆನೂ ಆಗಿದೆ ರಾಜ್ಯ ಮಟ್ಟದಲ್ಲಿ, ಅದನ್ನು ತಗೋತೀವಿ, ಅದು ದೊಡ್ಡ ಮಟ್ಟದಲ್ಲೇ ಮಾಡಬೇಕು. ಸುಮ್ಮನೆ ಏನೋ ಬಂದ ಪುಟ್ಟ ಹೋದ ಪುಟ್ಟ ಅಂತಕ್ಕಂಥ ಕಾರ್ಯ ಹೋರಾಟಗಳನ್ನ ನಾವೆಲ್ಲೂ ಕೂಡ ಇವತ್ತಿನವರೆಗೂ ಮಾಡಿಲ್ಲ, ಅದು ಮಾಡೋದೂ ಇಲ್ಲ.
ಅಲ್ಲ ಸರ್, ಈಗ ನಾವು ಏನಂತ
ಹೋಗಿ ಮನವಿ ಕೊಟ್ಟು ಅಲ್ಲಿ ಹೋರಾಟ ಹಮ್ಮಿಕೊಂಡಿದ್ದೀವಿ. ನಾನು ಕೊಪ್ಪಳ ಜಿಲ್ಲಾಧ್ಯಕ್ಷ ಇದ್ದಾಗ ಸರ್, ಎಲ್ಲ ಪೇಪರ್ನಲ್ಲಿ ಬಂದಿದೆ, ನಿಮಗೂ ಫೋನ್ ಮಾಡಿದ್ವಿ.
ಯಾವಾಗ ಸರ್ ಮಾಡ್ತಾರೆ ಸರ್?
ಆಮೇಲೆ ಇನ್ನೊಂದು ಸರ್, ಖಾಸಗಿ ಅಲ್ಲ ಸರ್, ಒಂದು ಸೆಕೆಂಡ್ ಅಲ್ಲ ಸರ್, ಒಂದು ಸೆಕೆಂಡ್, ಖಾಸಗಿ ಶಾಲೆದು ಲೂಟಿ ಮಾಡ್ತಾ ಇದ್ದಾರೆ ಅಂತೇಳಿ ಹೋರಾಟ ಮಾಡಿದ್ವಿ.
ಮೊನ್ನೆ ಒಂದ್ ಒಂದ್ ತಿಂಗಳಿಂದ ಸೇತು ಬಿದ್ದಿತ್ತು, ಅಂಗನವಾಡಿ ಸೇತು ಬಿದ್ದು ನಾಲ್ಕು ಮಕ್ಕಳು ಹಾಸ್ಪಿಟಲ್ ದಾಖಲಾಗಿದ್ರು.
ಎಲ್ಲ ಮಾಧ್ಯಮ ಮಿತ್ರರಿಗೆ ಫೋನ್ ಮಾಡಿದ್ವಿ. ಕೆಲವೊಬ್ರು ಮಾಧ್ಯಮ ಮಿತ್ರರು ಬಂದರು, ಕೆಲವೊಬ್ರು ಬರಲಿಲ್ಲ, ಎಲ್ಲರಿಗೂ ಇದಾಯಿತು.
ಅಲ್ಲ,
ಆಮೇಲೆ ಕೆರಿ ಮಣ್ಣು ಹೊಡಿತಾರ ಅಂತೇಳಿ ನಾವು ಹೋರಾಟ ಮಾಡಿದ್ವಿ. ನಮ್ಮ ಮೇಲೆ ಎಫ್ I R ಆಯಿತು, ಅಟ್ರಾಸಿಟಿ ಆಯಿತು.
ಆ ಕ್ಯಾರಿ ಮೆಟ್ಲು ಕ್ಯಾರಿ ಕ್ಯಾರಿ ಅಲ್ಲ ಅಣ್ಣ, ಅಣ್ಣ
ನಾವೇನು ಎಲ್ಲಿ ಮಾಡಿಲ್ಲ ಹೋರಾಟ ಮಾಡಿವಿ. ಕೆಲವೊಂದು ಮಾಧ್ಯಮ ಮಿತ್ರರಿಗೆ ಗೊತ್ತಾಗ್ತದೆ, ಕೆಲವೊಂದು ಗೊತ್ತಾಗ್ತಾ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಹೋರಾಟ ಮಾಡಿದವರು ಗಾಡಿನ ಹಿಡಿದು ಎಫ್ I R ಮಾಡ್ಸೀನಿ, ಎರಡು ಗಾಡಿ ಸ್ಟೇಷನ್ ಬಿಟ್ಟಿನಿ, ನನ್ನ ಮೇಲೆ ಎಫ್ I R ಆಗೈತಿ, ಅಟ್ರಾಸಿಟಿ ಕೇಸ್ ಮಾಡಿದ್ದಾರೆ. ಕೇಸ್ ನಂಬರ್ ಸಮೇತ ಹೇಳ್ತೀನಿ ನಾನು ಯಾವ ಕೇಸ್ ಆಗಿದೆ ಅಂತೇಳಿ. ಘಟನೆ ನಡೀತು, ಡಿ ಸಿಗೆ ಕಂಪ್ಲೇಂಟ್ ಮಾಡಿದ್ವಿ, ಎಲ್ಲ ಸುದ್ದಿ ಮಾಡಿಸಿದ್ವಿ ಸ್ಕೂಲ್ ಒಳಗೆ.
ಸ್ಕೂಲ್ ಒಳಗೆ ಸ್ಕೂಲ್ ಒಳಗೆ.
ನಾವೇ ನಮ್ಮ ಸಂಘಟನೆನೇ ಮಾಡಿರೋದು, ಬೇರೆ ಸಂಘಟನೆ ಮಾಡಿಲ್ಲ. ನಾವೇ ಡ್ರಗ್ಸ್ ಮಾಫಿಯಾ ಅಂತ ಹೇಳಿದ್ವಿ. ಇಲ್ಲಿ ಗಂಗಾವತಿ ಒಳಗೆ ಡ್ರಗ್ಸ್ ನಡೀತಾ ಇದೆ, ಗಾಂಜಾ ನಡೀತಾ ಇದೆ, ಇಸ್ಪೇಟ್ ಆಡಿಸ್ತಾ ಇದ್ದಾರೆ, ಕಳುವು ಉಸುಗೋಡಿಯರ್ ಇದ್ದಾರೆ, ಮಣ್ಣು ಹೊಡೆಯರ್ ಇದ್ದಾರೆ, ಸಂಘಟನೆಯವರು ಇರ್ತಾರೆ. ನಾವ್ ಯಾರ ಮೇಲೆ ಲೂಟಿ ಮಾಡಿಲ್ಲ, ಪ್ರಾಮಾಣಿಕವಾಗಿ ಏನೋ ಮಾಡ್ತಾ ಇರ್ತೀವಿ, ನಮ್ಮ ಮೇಲೆ ಕೇಸ್ ಮಾಡ್ತಾರೆ, ಉದ್ದೇಶಪೂರ್ವಕ ಕೇಸ್ ಮಾಡ್ತಾರೆ.